ಇದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಹೋಗಡಬೇಕಾಗಿ ಮನವಿಯನ್ನ ಬೇಡ್ಕಂತೀವಿ. ಈ ದಿನ ಇಡೀ ನಮ್ಮ ರಾಷ್ಟ್ರದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಇರುವಂತಹ PF office ಮುಂದೆ ಇದೇ ರೀತಿ ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ನಮ್ಮ ಅಶೋಕ್ ರಾವತ್, ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಅಶೋಕ್ ರಾವತ್ ಕರೆ ಕೊಟ್ಟಿದ್ದಾರೆ. ಆ ಕರೆಯನ್ನ ಹೋಗಟ್ಟು ನಾವುಗಳೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಇದಕ್ಕೆ ಅನಂತ ಅನಂತ ಧನ್ಯವಾದಗಳು. ಈ ದಿನ ನಮ್ಮ ನಂಜುಂಡೇಗೌಡರು ತಿಳಿಸಿದ ಹಾಗೆ, ರಮಾಕಾಂತ್ ಅವರು ತಿಳಿಸಿದ ಹಾಗೆ, ನಾವು ಈ ದಿನ PF commissioner ಮುಖಾಂತರ ನಮ್ಮ ಲೇಬರ್ ಮಿನಿಸ್ಟರ್ಗೆ ಒಂದು ಮನವಿಯನ್ನು ಕೊಡ್ತಾ ಇದೀವಿ. ಆ ಮನವಿಯಲ್ಲಿ ಏನ್ ಹೇಳಿದೀವಿ ಅಂದ್ರೆ, ನಮ್ಮ ಮಿನಿಮಮ್ ಪೆನ್ಷನ್ ಮತ್ತೆ ಹೈಯರ್ ಪೆನ್ಷನ್ ಏನ್ ಸುಪ್ರೀಂ ಕೋರ್ಟ್ ಆರ್ಡರ್ ಎರಡನ್ನು ತ್ವರಿತವಾಗಿ ತ್ವರಿತವಾಗಿ ತೀರ್ಮಾನವನ್ನು ಕೈಗೊಳ್ಳಿ ಅಂತ ಮನವಿ ಮಾಡ್ಕೊಂಡಿದೀವಿ. ಇದಕ್ಕೂ ಸಹ ಒಂದು ಟೈಮ್ ಬಾಂಡ್ ಅನ್ನು ಇಟ್ಟಿದೀವಿ. ಇನ್ನು 15 ದಿವಸ ಟೈಮ್ ಅನ್ನು ಕೊಟ್ಟಿದೆ. ಅದಕ್ಕೆ 15 ದಿವಸದೊಳಗೆ ಅವರು ತೀರ್ಮಾನವನ್ನ ಕೊಡಬೇಕು. ಹಾಗೆ ನಮ್ಮ ಮೊನ್ನೆ ನಮ್ಮ ರಾಷ್ಟ್ರೀಯ ನಾಯಕರುಗಳ ಸಹ ಡೆಲ್ಲಿಯಲ್ಲಿ ನಮ್ಮ ಲೇಬರ್ ಮಿನಿಸ್ಟರ್ ಭೇಟಿಯಾದಾಗ ಅವರು ನಮ್ಮ ನಂಜನಗೌಡ ತಿಳಿಸಿದ ಹಾಗೆ ನಾವು ಇನ್ನು 15 ದಿವಸದಲ್ಲಿ ನಾವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ತೀರ್ಮಾನವನ್ನು ತಗೊಂತೀವಿ ಅಂತ ಹೇಳಿದರೆ, ಅವರ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ಒಂದು ಒಳ್ಳೆ ರೀತಿಯಲ್ಲಿ ನಾವು ಇಷ್ಟು ವರ್ಷ ಹೋರಾಟ ಮಾಡಿದೀವಿ. ನಮ್ಮ ಬೇಡಿಕೆ ಇಷ್ಟನೇ, 7,500 ರೂಪಾಯಿ ಪೆನ್ಷನ್ ಮತ್ತೆ DA ಕೊಡಬೇಕು, ಮತ್ತೆ 100% ವಿಧವೆಯರಿಗೆ ಮಾಸ ಕೊಡಬೇಕು, ಮತ್ತೆ ಮೆಡಿಕಲ್ ಬೆನಿಫಿಟ್ ಕೊಡಬೇಕು, ಮತ್ತೆ ಅಸಂಘಟಿತ ಕಾರ್ಮಿಕ 5,000 ಕೊಡಬೇಕು. ಈಗ ಒಂದು ತೀರ್ಮಾನ ಒಂದಾಗಿದೆ, ಅದ್ರ ಒಂದು ಬೇಡಿಕೆ ಈಡೇರಿದೆ. ಯಾರು ನಾವೆಲ್ಲ 70,000 ರೂಪಾಯಿ 70 ವರ್ಷ ನಾವೇನು ದಾಟಿದೀವಿ, ಅವ್ರಿಗೆ ಆಯುಷ್ಮಾನ್ ಯೋಜನೆಯಲ್ಲಿ 5 ಲಕ್ಷದ ವಿಮೆಯನ್ನ ಫ್ರೀಯಾಗಿ ಕೊಡುವಂತ ಯೋಜನೆ ಬಂದಿದೆ. ಅದಕ್ಕೆಲ್ಲರಿಗೂ ನಮ್ಮ ಮನವಿ, ನಮ್ಮ ಕರ್ನಾಟಕದ NAC ಪರವಾಗಿ, ರಾಷ್ಟ್ರೀಯ ಸಂಘಟನೆ ಪರವಾಗಿ, BMT ಎಲ್ಲ ಕಾರ್ಮಿಕರ ಪರವಾಗಿ ಮನವಿ ಮಾಡ್ಕೊಂಡಿದ್ದೇವೆ ಅಂದ್ರೆ, ನೀವುಗಳೆಲ್ಲರೂ ಸಹ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಒಂದು 5 ಲಕ್ಷದ ಒಂದು ಕಾರ್ಡ್ ಅನ್ನು ತಗೊಳ್ಳಿ. ಅಲ್ಲಿ ನಮ್ಮ ಮನೆಯವರಿಗೆ, ನಮಗೆ ಏನಾದ್ರೂ ಸಹ 5 ಲಕ್ಷದವರೆಗೆ ನಮಗೆ ಮೆಡಿಕಲ್ ಯೋಜನೆ ಇದೆ. ಇದನ್ನ ಒಂದು ಪಡೆಯೋಣ. ಇದು ಒಂದು ಮೊದಲನೇ ಜಯ ಆಗಿದೆ. ಇದಕ್ಕೆ 7 ವರ್ಷದ 70 ವರ್ಷದ ಮೇಲ್ಪಟ್ಟ ಎಲ್ಲರಿಗೂ ಸಿಗುತ್ತೆ. ಇನ್ ಎರಡನೇ ಬೇಡಿಕೆ ಅದು ಸದ್ಯದಲ್ಲೇ ತೀರ್ಮಾನ ಆಗುವುದರಲ್ಲಿದೆ, 7,500 ರೂಪಾಯಿ. ಅದು ಆದರೆ ನಾವುಗಳೆಲ್ಲರೂ ಧನ್ಯರು. ನಮ್ಮ ಭಾರತ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ ಈಗ ವರ್ಷ ಇಷ್ಟು ವರ್ಷ ನಾವೇನು ಹೋರಾಟ ಮಾಡಿದೀವಲ್ಲ, ನಮ್ಮ ಬೇಡಿಕೆಗೆ ಕೊಟ್ಟಿರುವಂತ ಜಯ ಅಂತ ನಾವು ತಿಳ್ಕೊಳ್ಳೋಣ. ಇನ್ನು 15 ದಿವಸ ದಯವಿಟ್ಟು ಎಲ್ಲರೂ ಕಾಯೋಣ. ಕಾಯ್ದ ನಂತರ ನಾವೇನ್ ಶಾಂತಿಯುತ ಪ್ರತಿಭಟನೆ ಇದು, ನಾವೆಲ್ಲ ನಿಂತಿದೀವಿ. ಯಾರಿಗೇನು ಒಬ್ಬರಿಗೆ ಹೊಡೆಯಲ್ಲ, ಬಡಿಯಲ್ಲ, ಬಿಲ್ಡಿಂಗ್ ಅನ್ನು ನಾಶ ಮಾಡಲ್ಲ, ಏನು ಮಾಡಲ್ಲ. ನಮ್ದು ಶಾಂತಿಯುತ ಬೇಡಿಕೆ, ಶಾಂತಿಯುತ ಮೆರವಣಿಗೆ ಮತ್ತು ಪ್ರತಿಭಟನೆ ಇಷ್ಟೇ ನಮ್ದು. ಆದ ಇನ್ನೂ ಒಂದು ಬೇಡಿಕೆ ನಮ್ದು ಡಿಮ್ಯಾಂಡ್ ಇದೆ, ಇದು ತೀರೈಸದಿದ್ದರೆ ಈಗ ನಮ್ಮ ರಮಾಕಾಂತ್ ನರಗುಂದವ್ರು ಹೇಳಿರು, ಇಲ್ಲಿ 4 ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಮುಗಿಯೋದ್ರೊಳಗೆ ನಮಗೆ ಒಂದು ತೀರ್ಮಾನವನ್ನು ಕೊಡಬೇಕು.
ಅಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನು 3 ದಿವಸದಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಸಂಖ್ಯಾತ ಜನ, ಅಸಂಖ್ಯಾತ ಕಾರ್ಮಿಕರು ಮಹಾರಾಷ್ಟ್ರದಲ್ಲಿ ಸೇರಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಸಹ ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಇದು ಒಂದು ಇಡೀ ರಾಷ್ಟ್ರದಲ್ಲಿ ಒಂದು ಒಳ್ಳೆ ಗುರುತಾಗುತ್ತೆ, ಒಂದು ಧ್ಯೇಯ ಆಗುತ್ತೆ, ಒಂದು ಪ್ರತಿಭಟನೆ ಆಗುತ್ತೆ. ಎಚ್ಚೆತ್ಕೊಂತಾರೆ ಅಂತ ನಾವು ಅಂದ್ಕೊಂಡಿದೀವಿ. ಎಚ್ಚೆತ್ಕೋಬೇಕು, ಯಾಕೆಂದ್ರೆ 5 ವರ್ಷ, 6 ವರ್ಷ, 8 ವರ್ಷ, 5 ವರ್ಷದ 6 ವರ್ಷ ನಡೀತಿದೆ. ಅಸಂಖ್ಯಾತ ನಾವೇನಂತೀರಿ ಉಪವಾಸ ಸತ್ಯಾಗ್ರಹ ಬುಲ್ಡಾದಲ್ಲಿ ಮಾಡ್ತಾ ಇದ್ವಿ. ಈಗ ಬರ್ತಾರೆ, ಎಲ್ಲರೂ ಕೂತ್ಕೊಂತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೆ. ಇದು 5 ವರ್ಷದ 220 ದಿವಸ ಆಗೋಗಿದೆ. ಇಷ್ಟು ದಿವಸದಿಂದ ಮಾಡಿದ ಉಪವಾಸ ಸತ್ಯಾಗ್ರಹ ನಮ್ಮ ರಾಷ್ಟ್ರದ ನಾಯಕರುಗಳಿಗೆ ಯಾರು ಕಣ್ಣಿಗೆ ಬೀಳ್ತಾ ಇಲ್ಲ, ಪ್ರಧಾನಮಂತ್ರಿಗಳಿಗೂ ಬಿದ್ದಿಲ್ಲ. ಅದೇ ಮೊನ್ನೆ ಸೀತಾರಾಮ ಇವರು, ನಮ್ಮ ನಿರ್ಮಲಾ ಸೀತಾರಾಮ್ ಅವರು ಈ ಉಪವಾಸ ಸತ್ಯಾಗ್ರಹವನ್ನ ನಿಲ್ಲಿಸಿ ಅಂತ ಕೇಳ್ಕೊಂಡ್ರು. ಆದರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರೇನಂದ್ರು, ನಮ್ಮ ಬೇಡಿಕೆ ಈಡೇರಿಸಿ ಅವತ್ತೇ ನಾವು ಉಪವಾಸ ಸತ್ಯಾಗ್ರಹವನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ತರಹ ನಾವು ಜಂತರ್ ಮಂತರ್ ನಡೆಯುವಂತ ಕಾರ್ಯಕ್ರಮವನ್ನ, ಸ್ಟ್ರೈಕ್ ಅನ್ನ ಅವ್ರು ಹೇಳಿದ ನೆಕ್ಸ್ಟ್ ಡೇ ಇಂದ ನಿಲ್ಸಿದೀವಿ. ಅವರ ಮಾತಿಗೆ ಬೆಲೆ ಕೊಟ್ಟು ಆ ಬೇಡಿಕೆ ನಿಲ್ಸಿದೀವಿ. ಅಲ್ಲಿ ಕಾರ್ಯಕ್ರಮ ನಾವೇನು ಸತ್ಯಾಗ್ರಹ ಮಾಡ್ತಿಲ್ಲ. ಆದ್ರೆ ಬುಲ್ಡಾನಲ್ಲಿ ನಡೆಯುವಂತ ಕಾರ್ಯಕ್ರಮ ಇದು ಜಯ ಸಿಗೆವರೆಗೂ ನಡೀತಾ ಇರುತ್ತೆ. ಹಾಗೆ ಮಹಾರಾಷ್ಟ್ರದಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ತಾವುಗಳು ಯಾರಿಗಾದ್ರೂ ಅದನ್ನ ಆಹ್ವಾನ ಇದೆ, ಎಲ್ಲರೂ ಸಹ ಹೋಗಿ ಅಲ್ಲಿ ಮಹಾರಾಷ್ಟ್ರ ನಡೆಯುವಂತ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಒಂದು ಮನವಿ ಮಾಡ್ಕೊಂತೀವಿ. ಇದು ಇಷ್ಟು ಆಗಿರುವಂತ ಕಾರ್ಯಕ್ರಮ. ಈ ದಿನ ನಮ್ಮ ಎಲ್ಲ ನಾಯಕರುಗಳು ನೀವೆಲ್ಲರೂ ಸೇರಿ ಇದೇ ರೀತಿ ಬಂದು ಮುಂದಿನ ದಿನಗಳಲ್ಲಿ, ಇನ್ನು ಒಂದು ಮುಂದಿನ ದಿನಗಳಲ್ಲಿ 15 ದಿವಸ ಕಳೆದ ನಂತರ ಏನು ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ಈ PF ಆಫೀಸ್ಗೆ ಬೀಗ ಹಾಕುವ ಯೋಜನೆ ಇದೆ. ಬೀಗ ಹಾಕೋದು, ಬೀಗ ಕಚೇರಿಗೆ ಬೀಗ ಹಾಕುವ ಕಾರ್ಯಕ್ರಮ. ಇದಕ್ಕೆ ಈ ದಿನ ಬಂದಿರುವಂತ ಜನಸಂಖ್ಯೆ ಇದಕ್ಕಿಂತ ಡಬಲ್ ಬಂದು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋಣ, 2 ಬೀಗ ಹಾಕೋಣ, ಆ ಕಡೆ ಆಫೀಸ್ ಒಂದ್ ಬೀಗ, ಇಲ್ಲಿ ಒಂದ್ ಬೀಗ, ಗೇಟ್ ಬೀಗ ಹಾಕಿ, ಅದು ಗೇಟ್ಗೂ ಬೀಗ. ಇವತ್ತಿಲ್ಲ, ದಯವಿಟ್ಟಿಲ್ಲ. ಅದಕ್ಕೆ ನಾವು ಕೊಡಬೇಕು, ಕರೆ ಕೊಟ್ಟ ನಂತರ ಅದಕ್ಕೆಲ್ಲ ನಾವು ಪ್ರಿಪರೇಷನ್ ಮಾಡ್ಬೇಕು. ಸುಮ್ಮನೆ ಬೀಗ ಹಾಕೋದಲ್ಲ. ನಮಗೆ ರಾಷ್ಟ್ರೀಯ ನಾಯಕರಿಂದ, ಸಂಯೋಜಕರಿಂದ ಒಂದು ಬರಬೇಕು. CWC meeting, Zoom meeting ಅಲ್ಲಿ ತೀರ್ಮಾನ ಮಾಡಿದ್ದಾರೆ, ತೀರ್ಮಾನವನ್ನು ಆಗಿದೆ. CWC meeting ಅಲ್ಲಿ ತೀರ್ಮಾನ ಆಗಿದೆ. ಒಂದು ದಿವಸ ಬೀಗ ಹಾಕುವ ಕಾರ್ಯಕ್ರಮ ಇದೆ. ಅದನ್ನು ಪ್ರತಿಭಟನೆ ನಮ್ಮ ಬೇಡಿಕೆ ಈಡೇರೋದಿದ್ದರೆ ಅದು ಕಾರ್ಯಕ್ರಮ ಇದೆ. ಅದನ್ನ ಮಾಡ್ಕೊಳಲ್ಲ, ಅವಕಾಶ ಕೊಡಲ್ಲ ಅಧಿಕಾರಿಗಳು ಅಂತ ನಮ್ಮ ಅನಿಸಿಕೆ ಇದೆ. ನೋಡೋಣ, ದೇವರ ಮೇಲೆ ದಯ ಹಾಕನ. ಎಲ್ಲರೂ ಸಹ ಬೆಳಗ್ಗೆ ಒಂದು ನಿಮಿಷ ನಿಮ್ಮ ನಿಮ್ಮ ಮನೆಗಳಲ್ಲಿ ದೇವರ ಪ್ರಾರ್ಥನೆ ಮಾಡಿ, ನಾವು ಜೀವಂತ ಇರುವಾಗ ನಮಗೆ ಪೆನ್ಷನ್ ಸಿಗ್ಲಪ್ಪ ಅಂತ ಎಲ್ಲರೂ ಮಾಡಿ ನನ್ನ ಒಂದು ಯೋಜನೆ ಹೇಳಿ ನನಗೆ ಅವಕಾಶ ಕೊಟ್ಟಂತ ಎಲ್ಲ ನಾಯಕರಿಗೆ ಅನಂತ ಅನಂತ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು ಸರ್.